ಹರಿಃ ಓಂ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಕ್ಮಯಾಮೋಹತದಿತರಾಣಿ ತೃಣಾಯ ಮೇನೆ ಅಸ್ಮದ್ಗುರೋರ್ಭಗವತಸ್ಯ ದಯೈಕಸಿಂಧು ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಶ್ರೀಮತೆ ರಾಮಾನುಜಾಯ ನಮೋ ನಮಃ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿಃ. ಓಂ ತಚ್ಚಯ್ಯೋರಾವೃಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ. ಸ್ವಸ್ತಿರ್ಮಾನುಷೇಭ್ಯಃ ಸ್ವಸ್ತಿರ್ಮಾನುಷೇಭ್ಯಃ. ಊರ್ಧ್ವಂ ಜಿಗಾತು ಭೇಷಜಂ ಶನ್ನೋ ಅಸ್ತು ದ್ವಿಪದೇ ಶಂಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿಃ. ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಓಂ ಶಾಂತಿ ಶಾಂತಿ ಶಾಂತಿಃ. ಹರಿ ಓಂ. ಜೈ ಶ್ರೀಮನ್ನಾರಾಯಣ. ನಮ್ಮೆಲ್ಲರ ಸೌಭಾಗ್ಯ, ಇಡೀ 108 ದಿವ್ಯ ದೇಶಗಳಲ್ಲಿ ಮೊದಲನೇ ದಿವ್ಯ ದೇಶ ಕರ್ನಾಟಕದ ಯದುಗಿರಿ ಯತಿರಾಜ ಮಠ. ಯಾಕೆಂದರೆ ಭಗವದ್ ರಾಮಾನುಜರು ಸ್ವತಃ ತಾವೇ ಮೂರ್ತಿಯನ್ನು ಪ್ರತಿಷ್ಠೆ ಮಾಡಿ, ತಮ್ಮ ಮೂರ್ತಿಯನ್ನು ತಾವೇ ಮಾಡಿಸಿ ಪ್ರತಿಷ್ಠೆ ಮಾಡಿ, ನಾನು ಇಲ್ಲೇ ಇದ್ದೇನೆ, ನಾನು ನಿಮ್ಮಲ್ಲಿ ಇರ್ತೇನೆ, ನಾನು ನಿಮ್ಮನ್ನು ಬಿಟ್ಟು ಎಲ್ಲೂ ಕದಲಲ್ಲ ಅಂತ ಇದು ಮಾಡಿದಾಗ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಕೋಬೋದು, ನನ್ನ ಮತ್ತು ನಮ್ಮ ಒಂದು ಪೀಠ ಅಂದರೆ, ಆಚಾರ್ಯರ ಮೊದಲನೇ ದಿವ್ಯ ದೇಶ ಅಂದರೆ ಮೇಲಕೋಟೆ ತಿರುನಾರಾಯಣಪುರ, ಕರ್ನಾಟಕ ನಂಬರ್ 1 ನಮ್ಮ ದಿವ್ಯ ದೇಶ. ಆ ಕಾರಣದಿಂದ ಇವತ್ತು 41ನೇ ಪೀಠದ ಯತಿರಾಜ ಸ್ವಾಮಿಗಳ ತಿರುನಕ್ಷತ್ರ ಆಚರಣೆ ಆಗ್ತಾಯಿದೆ. ತಿರುನಕ್ಷತ್ರ ಆಚರಣೆ ಇದು ಇಡೀ ಶ್ರೀ ವೈಷ್ಣವ ಸಮಾಜ ಅಲ್ಲ, ಇಡೀ ಸನಾತನ ಧರ್ಮವೇ ಭಕ್ತಿ ಪಂಥದಿಂದ ರಾಮಾನುಜರ ನಮಗೆ ತೋರ್ಕೊಟ್ಟ ಭಕ್ತಿ ಪಂಥವನ್ನು ಇವತ್ತು ಇಡೀ ಸಮಾಜ ಅನುಸರಿಸ್ತಾ ಇದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಧರ್ಮಗಳೆಲ್ಲನೂ ಒಂದು ಮಾಡಿ ವೈಷ್ಣವ ಧರ್ಮ ರಾರಾಜಿಸಬೇಕು. ಜೊತೆಗೆ ನಮ್ಮ ರಾಮಾನುಜರ ಪೀಠ ಪ್ರತಿ ಹಳ್ಳಿ ಹಳ್ಳಿಗೂ ಸಹ, ಮನೆ ಮನೆಗೂ ಸಹ ವೇದಗೋಷ್ಠಿ ನಡಿಬೇಕು, ನಾಲಾಯತ್ ನಡಿಬೇಕು, ಪ್ರಬಂಧಗಳು ನಡಿಬೇಕು, ಶ್ರೀಭಾಷ್ಯದ ಬಗ್ಗೆ ಅರಿವಿರಬೇಕು. ಹೀಗೆ ಇದೇ ರೀತಿ ನಮ್ಮ ಶ್ರೀ ವೈಷ್ಣವ ಧರ್ಮವನ್ನು ನಾವೆಲ್ಲರೂ ಸೇರಿ ಪ್ರಚಾರ ಮಾಡ್ತಾ ಇರಬೇಕು. ಅದರಿಂದ ನಾವೆಲ್ಲರೂ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಶ್ರೀ ವೈಷ್ಣವರು ಒಗ್ಗೂಡಬೇಕು. ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಇಡೀ ಸನಾತನ ಧರ್ಮದಲ್ಲಿ ತಿಳುವಳಿಕೆ ಇದೆ. ಆದರೂ ನಾವು ಯಾಕೆ ಶ್ರೀ ವೈಷ್ಣವರು ಒಂದಾಗ್ತಾ ಇಲ್ಲ ಅಂತ ತುಂಬ ಮನಸ್ಸಿನ ನೋವಿದೆ. ಮತ್ತು ರಾಮಾನುಜರದೊಂದು ಚಾನಲ್ ಆಗಬೇಕು, ರಾಮಾನುಜರದೊಂದು ವಿಶ್ವವಿದ್ಯಾಲಯ ಆಗಬೇಕು ಮತ್ತು ರಾಮಾನುಜರ ಪ್ರತಿ ಗ್ರಾಮೀಣ ಪ್ರದೇಶಗಳಲ್ಲಿ ಒಂದೊಂದು ಸಮುದಾಯ ಭವನ, ಒಂದೊಂದು ವೈದಿಕ ಭವನ ನಿರಂತರವಾಗಿಯೂ ಪ್ರತಿ ಎಲ್ಲವೂ ಇಡೀ ದೇಶವೇ ರಾಮಾನುಜಮಯವಾಗಬೇಕು. ಅದರಿಂದ ನಾವೆಲ್ಲರೂ ಒಗ್ಗೂಡಿ ಇಂಥ ಒಂದು ಸತ್ಕಾರ್ಯವನ್ನು ಮಾಡೋಣ. ಎಲ್ಲ ಶ್ರೀ ವೈಷ್ಣವರು ಒಂದಾಗಬೇಕು ಅಂತ ನಾನು ದೇವರಲ್ಲಿ ಸತ್ಸಂಕಲ್ಪ ಮಾಡ್ತೀನಿ. ಆಚಾರ್ಯರ ತಿರುನಕ್ಷತ್ರದ ದಿನ ನನ್ನ ಏನು ಈ ಕಾರ್ಯಕ್ರಮ ಇದೆ, ಆಚಾರ್ಯರು ಅನುಗ್ರಹ ಮಾಡಿ ಇಡೀ ದೇಶಾದ್ಯಂತ ರಾಮಾನುಜರ ಪೀಠ ವಿಶ್ವಾದ್ಯಂತ ರಾರಾಜಿಸಬೇಕು ಅಂತ ನಾನು ಸದ್ಗುರುವಿನಲ್ಲಿ ಪ್ರಾರ್ಥನೆ. ಶ್ರೀಮತೇ ರಾಮಾನುಜಾಯೇ ನಮಃ. ಶ್ರೀಮತೇ ರಾಮಾನುಜಾಯೇ ನಮಃ. ಶ್ರೀಮತೇ ರಾಮಾನುಜಾಯೇ ನಮಃ. ಹರಿ.